ಸಂತ್ಯ.
ಹೇಳ ಚಿಂತೆ.
ಬಾರಿಗೆ ಹೋಗಿ ಬರ್ ನೋಡಿ.
ಏ, ನನ್ ತಗ ರಾಕಲ್ಪ, ನೀ ಕುಡಿಸ್ತೀನಿ ಅಂದ್ರ ಹೋಗ್ ನಡಿ.
ಇಂಥ ಮಕ್ಕಳ ಹೆಚ್ಚಾಗ್ಯಾರ. ಒಂದ್ ದಗದ ಮಾಡೋಣ.
ಏನ್ ಹೇಳ?
ಕರಾ ಕತ್ತರ್ಸ ಎಮ್ಮಿ ಬೋಸ ಯಾವದಾವನ್ರಿ? ಕುರಾ ಕಡಿ ಅದು ಯಾವದಾವನ್ರಿ? ಏ, ಯಾವ ಹೋಗ್ತಿರ್ಬೋ?
ನಾವಲ್ಲಪ್ಪ.
ಎರ್ದಾಕರೆ ಹೋಗೋಣ.
ಎದಕ್ಕ?
ಹೆಂಗೂ ಶ್ರಾವಣ ಐತಿ, ಅಲ್ಲೇ ಎಲ್ಲಾರು ಕೂತ ಅಮ್ಮ ತಾಯಿ ಅಕ್ಕ ಕೊಡ್ರಿ ಅಂದೀವಿ ಅಂದ್ರ ರೊಕ್ಕಾರೆ ಕೊಡ್ತಾರ.
ಏನ್ ತಲ್ಯಾಗ ಬರ್ತಾವ ನಿನಗ? ನಡಿ ನಡಿ, ಹೋಯ್ ಮಕ್ಕೊಂಡು ಒಂದ್ ಹೊತ್ತು ನಿದ್ದೆ ಆಗಿತ್ತ.
ನನ್ನ ನೀನು ನಿನ್ನ ನಾನು ಗೆಲ್ಕೊಂಡೆ. ಓಯ್, ಬಾಚ್ಕೊಂಡ್ ಬಾ. ನಡಿ ನಡಿ. ಮಾವ, ನಾವಿಬ್ರು ಎಲ್ಲಿ ಹಿಂಗ ಹೋಗೋದಕತ್ತಿ ನೋಡು.
ಹಂಗ ಹೋಗುದು?
ನಿನಗ ನಾ, ನನಗ ನೀ, ಹಿಂಗ ಕೈ ಕೆಲಸ ಕೊಟ್ಕೊತ ಹೋಗೋದಕತ್ತಿ ನೋಡು ಮಾವ.
ಅದಕ್ಕ ಹಿಂಗಾಗಿದೀನಿ ಸುಮ್ಮಕ್ಕ.
ಆತಪ್ಪ.
ಏ ಮೊಮ್ಮಗನ, ನೀ ಯಾಕೆ ಚಿಂತೆ ಮಾಡ್ತಿ? ನಾ ಇರಾಕಾಗ್ಲಿ, ನಮ್ಮ 5 ಗುಂಟೆ ಹೊಲದಾಗ ನಿಧಿ ಇರಾಕಾಗ್ಲಿ, ನೀ ಯಾಕೆ ಇನ್ನೊಬ್ರಿಗೆ ಕೈ ಹೊಡ್ತಿ? ರೊಕ್ಕಕ್ಕೆ ಇನ್ನೊಬ್ರಿಗೆ ಯಾಕೆ ಕೈ ಹೊಡ್ತಿ? ನಿಧಿ ಹುಡುಕ ನಮ್ಮ ಹೊಲದಾಗ ಐತೆ, 5 ಗುಂಟೆ ಹೊಲದಾಗ ಐತೆ. 5 ಗುಂಟೆ ಹೊಲದಾಗ ಕೆಂಪು ಗೂಟ ಐತೆ ಅಂದ, ಆ ಗೂಟದ ಕೆಳಗೆ ನಿಧಿ ಇದಾವ. ಆ ನಿಧಿ ನಿಂಗ್ ಸಿಕ್ಕ್ರ ಕೈಗೆ ಹತ್ತಾಳ, ಕಾಲಿಗೆ ಹತ್ತಾಳ, ನಿನ್ ಮುಂದೆ ದಾರಿ ಯಾರು ಊರಾಗ ಬರ್ತಾರ ಮೊಮ್ಮಗನ, ಹುಡುಕ ನಿಧಿ ಹುಡುಕ.
ಲಪ್ಪಂಗ, ನೀನ್ ವಾರ್ಯಾನವ್ರ ಮದ್ವಿ ಆಗಿ 3 4 ಮಕ್ಕಳ ಹಡ್ದಾರ.
ಹೇಳು. ಹಾ. ಹ್ಮ್. ಹಾ.
ನೀರಿ ಬೋಳಾ ಶಂಕರ್ ನಂಗ ಹಂಗ ಅದಿ.
ಹ್ಮ್.
ಯಾವ್ದಾರ ಒಂದ್ ಹುಡುಗಿ ನೋಡು, ಮದ್ವಿ ಮಾಡ್ಕೊಳಕ್ಕೆ.
ಹುಡುಗಿ ನಾನು ನೋಡೇನು, ಹುಡುಗಿನೂ ಹ್ಞೂ ಅಂದೈತಿ.
ಹುಡುಗಿ ಹೂ ಅಂದತಿ?
ಹ್ಮ್.
ಹ್ಮ್.
ಅಲ್ಲಿ ಹುಡುಗಿ ಅಟ್ಟ ಅಲ್ಲ, ಹ್ಞೂ ಅನ್ನೋದು ಅಟ್ಟ ಅಲ್ಲ, ಅಲ್ಲಿ ಹೋಗಿ ಬರೋದು ಮಾಡ್ತನ.
ಹಾ, ಹೋಗುದು ಬರುದು ಚಾಲು ಐತಿ.
ಹಾ.
ಏ ಹಂಗಾರ ಒಂದ್ ದಗದ ಮಾಡಕೇನಿ, ಮದಿವಿ ಕುಬಸ ಎದ್ದು ಕುಡೆ ಮಾಡಿಬಿಡ್ನು.
ಏನ? ಹಂಗ್ಯಾಂಗ?
ಬ್ಯಾಡಾತಿ. ಈಗ ಈಗ ಮದ್ವೆ ಹಾಕಿನೋ?
ಬೇಡ. ಮದ್ವಿ ಹಾಕನ.
ಹ್ಮ್.
ಈಗ ಮೋರ್ತಿಲ್ವೋ?
3 ಕಿಲೋ ಐತಕ್ ರೊಕ್ಕ ಕಿಲೋ
ಮೋರ್ತಿಲ್ಲ, ಮೂರ್ತಿಯೂ ಇಲ್ಲ, ರೊಕ್ಕನೂ ಇಲ್ಲ.
ರೊಕ್ಕನು ಇಲ್ಲ.
ಇಲ್ಲ.
ಮೊದ್ಲು ಬರಗಾಲ ಬಿದ್ದಂಗ ಆಗೈತಿ ನೋಡಪ್ಪ.
ಏನ್ ಮಾಡುದು?
ಮ್ಯಾಗಿನ ದೇವ್ರ ಹುಡ್ಸ್ಯಾನ ಏನ ಹೆಂಗಾರಿ ಹಾಕೋತ ರೊಕ್ಕದ ಅನುಕೂಲ ಮಾಡತ್ತ ನಾವು.
ಹ್ಮ್.
ಏನ ಅವನ ಮ್ಯಾಲ ನಂಬಿಕೆ ಏನ ಅಂಜಿಬೇಡ, ರೊಕ್ಕದ ಏನಾರ ವ್ಯವಸ್ಥೆ ಮಾಡಕ್ ಬರ್ತೈತಿ.
ಹ್ಮ್.
ಮದ್ವೆ ಆಗಕ್ಕೆ ಕರೆ ನೋಡಿ, ನೀನ್ ಮದ್ವೆ ಹಾಡಕ್ ನಾನು ಬರೋ ನೋಡು.
ಹಾಡಾಡವ.
ಏ ಹಾಡಾಡ್ತಿಲ್ಲ, ನಮ್ಮ ಅನ್ಕೊಂಡಾಗ ಹಾಡ್ತೀನಿ ದಿವ್ಸ.
ನೀ ಯಾವ ಕಲ್ತಿ ಹಾಡ ಹಾಡುದ? ಹ್ಮ್.
ಹಾ, ಹಾಡಾಡ ಹಾಡ್ಲೇನ?
ಹಾಡ್ ನೋಡ್ ಒಂದ. ಹಾ.
ಹಾಡುವ ದಡಿಯೆಲ್ಲ ಶ್ರುತಿ ಸೇರಬೇಕು, ನೋಡುವ ನೋಟದಲ್ಲಿ ಹಿತ ಕಾಣಬೇಕು, ಆಡುವ ಮಾತಿನಲ್ಲಿ ಪ್ರೀತಿ ಇರಬೇಕು. ಹಂಗತ್ತು.
ಏ, ಭಾರಿ ಹಾಡ್ತಿಪ್ಪ.
ಹಾ ಬಾ, ನಮ್ಮ ಹಾಡ ಹಿಂದಾಗಲಿ ನೋಡು.
ಹಾ.
ಮೊದಲ ಈ ಜೈತ್ಯ ಸಾಹಿತ್ಯ ಏನ್ ಮಾಡಾಕತ್ತಾರ ನೋಡ್ಲಿ ಬಾ.
ನೋಡ್ ನಡಿ.
5 ಗುಂಟೆ 5 ಗುಂಟೆ ಹೇಳು. ಏ ಚಿಂತೆ ಹೇಳು, 5 ಗುಂಟೆ ಹೇಳು.
ಏ ಏ ಕಾಲ ಮರ್ಲಿ ಕೊಡ್ಲಿ ಹೋಗಿ ಸುಮ್ಮ ಮಕ್ಕೋತೀವ.
ಈ 5 ಗುಂಟೆ ನೋವು ಮರ, 5 ಗುಂಟೆ 5 ಗುಂಟೆ.
ಏನ್ 5 ಗುಂಟೆ
ಏ ನಮ್ಮ ಮುತ್ಯ ಕನಸಿನಾಗ ಬಂದಿದ್ವು. 5 ಗುಂಟೆ ನಂದಾಗ ಗುಟ್ಕಲ ಐತೆ, ಕೆಂಪು ಗುಟ್ಕಲ, ಅದ್ರ ಬಡ್ಡೆ ನಿಧಿ ಐತೆ.
ಹ್ಮ್
ಹಟ್ಕೊಂಬರ್ನು ಹೇಳು.
ಯಾರು ನಿಮ್ಮ ಮುತ್ಯ ಏನ
ಹಟ್ಕೊಂಬರ್ನು ಹೇಳು.
ನೋಡ.
ಹೇಳು ಹೇಳು, ಏನೋ ಹತ್ತು ಹತ್ತು ಕೈ ಒಂದಾಳ ಕೈ ಒಂದಾಳ ಹೇಳು ಹೇಳ ಅಜ್ಜ ಹೇಳು. ಹ್ಞೂ
ಏ ಆ ಇದು ಮತ್ತ ಸನಿಕಿ ಗುದ್ಲಿ ಬೇಕಲ್ಲ ಅಲ್ಲಿ.
ಸನಿಕಿ ಹೋದ್ಲಿ ಅಲ್ಲಿ ಹೊರಗಡ ಬಾರೋ ತಗೊಂಡು ಅಲ್ಲ ಬಾಯ್
ಎಲ್ಲಿ ಎಲ್ಲಿ ಅದ ಗುದ್ಲಿ ಸನಿಕಿ? ಅಲ್ಲಿ ತಗೊಂಡ್ ಹೋಗ್ ನಡಿ.
ನಡಿ.
ಏ ದೋಸ್ತ, ನಾ ಹೇಳ್ತೀನಿ ಕೇಳಿ, ನಿನಗರ್ಧ ನನಗರ್ಧನ ಮತ್ತ ನಮ್ಮ ದೈವ ತೆಗಿತ್ತ.
ಏ ಕೊನು ಬಾರೋ ಹೋಗೋಣ.
ಹಾ, ಏನ್ ಒಟ್ಟು ಚಿಂತೆ ಮಾಡ್ಬೇಡ, ನಾ ಒಬ್ಬ ಹಾಡ್ತಾನ.
ಹ್ಞೂ ಹಡಕಿತ್ತ ಬಾ.
ಏನ? ಹಾ ಬಾ.
ಇದ್ದಾತ್ವಾ ಅಲ್ಲಿ.
ಏಯ್ ಏನಪ್ಪಾ ಜಂತ್ಯ ಸಂತ್ಯ
ಎಂತೆ ಅಲ್ವದ ಚಿಂತೆ ಅದ.
ಯಾವ್ದ್ರ ಹಂಗಂದ್ರು ನಡೆಯತ್ತೆ ಗಪ್ಪಪ್ಪ. ಎಂದೂ ಇಬ್ರು ಗುದ್ದಿ ಸನಿಕಿ ಹಿಡಿಲ್ದವ್ರ ಈಗ ಗುದ್ದಿ ಸನಿಕಿ ಹಿಡ್ಕೊಂಡು ಹೊಂಟಾರಲ್ಲ, ಏನ್ ಸಮಾಚಾರ?
ಏ ಏನಿಲ್ಲ ದೋಸ್ತ, ಇವ್ರ ಹೊಲ್ದಾಗ ಒಂಟ ಪೈಪ್ಲೈನ್ ಪಿಸಿಗೈತಿ, ಅದನ್ನ ಜೋಡಿಸಿ ಬರ್ತೀವಿ.
ಪೈಪ್ಲೈನ್ ಪೀಸಿಗೆ ಐತಿ, ನಾವು ಇಬ್ರು ಬರೋಣ.
ಏ ಬ್ಯಾಡ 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 ಬ್ಯಾಡ, ನಾವು ಆಟ ಕುಂಡಿಸ್ತೀವಿ, ಬೇಡ
ಬೇಡ.
ಏನ ಒಟ್ಟ
ಬ್ಯಾಡ ಬ್ಯಾಡ ಬೇಡ. ಏ ದೋಸ್ತ ಬಾರು ಪಟ್ನ ಬಂದ್ ನಡಿ ನಡಿ.
ಏ ಮಾರ ಲೈಟ್ ಬಂದ ಬಾ ಇಲ್ಲಿ ಪಟ್ಟ ಜೋಡಿಸಿ ಬರ್ನು.
ಅಲಾ ಮಕ್ಕಳ್ರ್ಯಾ, ಊರಿಗೆ ಆಟ ಕಲ್ಸು ಮಕ್ಕಳ ನಾವಿಬ್ರು, ನಮಗ ಆಟ ಕಲಿಸ್ತೀರಿ? ಹಡ್ ನಡ್ರಿ ಮಕ್ಕಳ್ರಿ, ಮುಂದ್ ಹೋಗಿ ನೋಡ್ಲಿ. ನಾವು ಅವ್ರ ಹಿಂದಿಂದ ಹೋಗು ನಡಿ, ನಾವು ಹಡ್ಡುನು.
ಸನ್ಕಿ ಗುದ್ಲಿ ತೊಗೊಂಬರ್ಲ?
ತನಿಖೆ ಗುದ್ಲಿ ಬೇಡ, ನಿಂದು ಮದ್ವಿ ಆದ್ರ ಆಗಬಾರ್ದ್ಯಾಕ, ಅದ್ ನಮಗೂ ಹತ್ತಿರ ಹತ್ತಬಾರ್ದ್ಯಾಕ.
ಹ್ಮ್ ಹ್ಮ್ ಹ್ಮ್.
ಬಾ, ಅವ್ರ ಏನ್ ಮಾಡ್ತಾರ ನೋಡಿ ಬರೋನು.
ಸಂತ್ಯಾ ಬಾರು ಯಪ್ಪ, ಸಿಕ್ತೋ ಸಿಕ್ತ.
ಓ ಯಪ್ಪ, ಮುತ್ತೆ ಮಳ್ಳು ತೆಗಿತ್ತ ಮಾವ.
ಮಾವ ಮಾವ ಏನು ದೈವ ತೆಗಿತು ನಮ್ದ? ಆ ಯಪ್ಪ, ಈಗ 8 ದಿವಸದಿಂದ ಸಿಕ್ಕಿದ್ದೆ ಅಂದ್ರ
ಹಾ ಒಟ್ಟ ನೀ ದಾರಿ ಕೊಡ್ಸ ದಾರಿ ಕೊಡ್ಸ ಅಂತಿದ್ ಒಟ್ಟು ಬಾರಿನಾಗ ಏನು ಒಟ್ಟ ಬಾರಿಗೆ ಹೋಗುನು.
ಇನ್ನು ಒಟ್ಟು ದಾಂಡೇಲಿ. ಏ ಆ ಬಾರ್ ಯಾಕೆ ಹೊಕ್ಕಿ? ಬಾರ ಕೊಂಡು ತಗೊಳ್ಳು ನನ್ನ ಬಂಗಾರ ಗಿಂಡಿ.
ಆಹಾ ನಮಸ್ಕಾರ ಮಾಡು, ನಮಸ್ಕಾರ ಮಾಡ.
ನಮಸ್ಕಾರ ಮಾಡು, 10 ಸಲ ಮಾಡು. ಇನ್ನು ಬಾರ್ ನೋಡ, ನಮ್ಮ ಮನ್ಯಾಗ ಬಾರೋ, ನಮ್ಮ ಮನ್ಯಾಗ ಬಾರ.
ಏ ತೆಗಿ ತೆಗಿದ್ರ.
ಹೆಣ್ಣ ಕೊಡುವಾರಾಗಿರೋ ಹೆಣ್ಣ. ಏ ತಿಂಗಳಪ್ಪ ಗಪ್ಪ ಗಪ್ಪ ಜಾಗ ಕುಣ ಮಾಡ್ಕೋಬೇಕ. ಓ ಓಹ್ ತಾರು ಏನು ಗುದ್ಲಿ, ನೀ ಒಟ್ಟ ಹಟ್ಟು ಟೆನ್ಷನ್ ಮಾಡ್ಕೊಡು. ತಾರ ಗುದ್ಲಿ ಗುದ್ಲಿ ತಾರು ತಾ.
ಏ ಈ ಕಲ್ ತೆಗಿನು
ಏ ಕಲ್ಲನ ಬೇಡ ಅದಕ್ಕ. ಮುತ್ಯ ಮುತ್ಯ ಅದನ್ನ ಕಡೆ ಸರ್ಸಿಡ.
ದೇವ್ರ ದೇವ್ರ.
ಹಾ ಸರ್ಸಿಡ ಸರ್ಸಿ ನೀನು ಹಾಕ್ತಾನೆ.
ಮುತ್ಯ ಗಪ್ ಗಪ್ ಹಾಕು ಹಾಕು.
ಏ ಮಣ್ ತೆಗಿತೀನಿ ತೆಗಿಯೋ.
ಏ ದೋಸ್ತ್, ನೀ ಅಟ್ಟ ನಿಂದ್ರ, ನೀ ಅಟ್ಟ ನಿಂದ್ರ, ನೀ ಅಟ್ಟ ನಿಂದ್ರ ಒಟ್ಟ.
ನಾ ಆಡ್ತೀನಪ್ಪ.
ಏ ದೋಸ್ತ, ಒಟ್ಟು ನೀ ಗಪ್ ಕುಂಡ್ರು, ಗಪ್ ಕುಂಡ್ರಲ್ಲಿ ಗಪ್. ಟೀ ಶರ್ಟ್ ಹೋಗಿದ್ದಿಲ್ಲ? ಏ ಹೊಸ ಇಂಥವು ಟ್ರಕ್ ಗಂಟೆ ಬರ್ತಾವು.
ಏ ಮಣ್ ತೆಗಿತೀನಿ ತೆಗಿಯೋ.
ಏ ದೋಸ್ತ, ನೀವು ಒಟ್ಟ ಸುಮ್ಕೊಂಡ್ರಿ. ಬಂಗಾರ ಬಿಸ್ಕಿಟ್ ನನಗೆ ಒಂದ ಹೆಚ್ಚು ಕೊಟ್ರೆ ಸಾಕು, ಸುಮ್ಮ ಏನ ಒಟ್ಟ. ಮುತ್ಯ ಮುತ್ಯ, I love you ಮುತ್ಯ.
ಈ ಕಾಡಿ ಆಡು, ಈ ಕಾಡಿ ಇಲ್ಲೇ ಎತ್ತದ ಕಾಲ.
ಈಗಪ್ಪು ಎಲ್ಲಿ ಇಲ್ಲಿ ಹತ್ರ?
ಹಾ
ಹಾ, ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ. ಆಹಾ ಮುತ್ಯ ಮುತ್ಯ ಎಲ್ಲಿಟ್ಟನು? ಈ ಕಪ್ಪು ಕಪ್ಪು.
ಮಣ್ ತೆಗಿತೀನಿ ತೆಗಿಯೋ.
ಏ ಮಾವ, ದಿನಕ್ಕೆ ಬಾಳಿಗ್ಯಾವು.
ಏ ಮೂಲ್ಯ ನಮ್ಮ ಮುತ್ಯಾನ ಪೈಪ್ ಐತಿ ಇಲ್ಲಿ.
ಹಾ
ಏ ಹಂಗಲ್ಲ, ನಮ್ಮ ಮುತ್ಯ ಪೈಪ್ಲೈನ್ ಮಾಡ್ಯಾನ, ಹೋಗಿ ನೀರು ಕುಡಿದು ಬರಂಬ.
ಹಾಂ ಬಾ. ಅಯ್ಯೋ
ಅಡ್ಡ ಯವ್ವಾ ಲಕ್ಷ್ಮಿ ಎದ್ದು ಬಾರ ಎದ್ದು ಬಾರ. ಹಡ್ಡು ಹಡ್ಡ ಅವಕ್ ನೋಡಿ. ಏ ಅವಕ್ ರಗಡಾಗೈತಿ ಏನ ಅವೇನು ಸಟ್ನ ಬರುದಿಲ್ಲ ಅವ. ಮಕ್ಕಳ ಮಾಡ್ಯಾರ ಹಂಗ ನೋಡ್ಲ ನಮ್ಗೆ ಹೇಳಿದ್ರ ಹಡ್ಡು ಹಡ್ಡು.
ಅಡ್ಡು ಬರಬರ ಅಡ್ಡು. ಅಡ್ಡು ಏನಾತು? ಸರಿ ಕಬಡ್ಡಿ ಹಚ್ಚಿ ಕಾಂತ ಕಬಡ್ಡಿ ನೋಡ್ಕೋತೀರ ಕಡೆ.
ಏ ಏನಾತು?
ಏ ಅಂಡರ್ ಕಾಂಟಕ್ ಬಿಡ್ತು, ಗುಡ್ ಮಾಡಾಗಿತ್ತು ನೋಡಿದಿ. ಯವ್ವ ಮಂತಿಗೆ ಎದ್ದು ಬಾರ, ಎದ್ದು ಬಾರ ಲಕ್ಷ್ಮಿ, ಎದ್ದು ಬಾರ. ಮಕ್ಕಳ ನಮ್ಗೆ ಹೇಳಿ ನೋಡಿ ಬದುಕೈತಿ ಹೇಳಿ ಇಬ್ಬರ ಹೋಗ್ಬೇಕಂತ ಮಾಡ್ಯಾರ. ಮಕ್ಕಳ್ಯಾ ಗೆಣಸ್ ತಿನ್ನಕಿರಿ ಅಂತ ನಮ್ಗೆ ಹೇಳಿದ್ರ ನಮಗ ಅರ್ಧ ಅವ್ರಿಗೆ ಅರ್ಧ ಹಾಕಿತ್ತು.
ನೋಡ್ ಬರ್ತಾರ ನೋಡು.
ಹಾ ಹೇಳ ವ್ಯಕ್ತಿ. ಏ ಏ ಏ
ಈಗ
ಬಾಂಧ ಬಾ, ಮತ್ತೆ ತಗೊಂಡ್ ಬಾಂಧ ಹಡಿಸಿ ಮಕ್ಕಳು ಅವ್ರು.
ಹಾ ಏನು
ಇಟ್ಟ ಗುಮಾಗೈತಿ ಇದ.
ಬಹುಶಃ ನಿಮ್ಮ ಮುತ್ಯ ನಿನ್ನ ಮ್ಯಾಲ ಭಾಳ ಪ್ರೀತಿ ಅದಾನ. ಅವ ಅರ್ಧ ತೆಗೆದು ಹೋಗ್ಯಾನ ನೋಡು.
ಮ್ಯಾಲ ಬರತ್ತ ಮ್ಯಾಲ.
ಮ್ಯಾಲ ಬರಾಕತ್ತೈತಿ ಗಪ್ಪ ತೆಗಿಯೋದನ್ನ ಮಾಡಿ ಹೇಳ್ತಾನೆ. ದೋಸ್ತ ನನಗೊಂದು ಹೆಲ್ಪ್ ಕೊಡ್ಬೇಕಾ? ಹೋಲ್ ರೆಡಿಯಾಗಿ ಬಂದಾನೆ. ಸರಿ ಅಣ್ಣ, ಸರಿ ಸರಿ ಸರಿ.
ಆಟ ಆಟನ
ತಾ ತಾಯ್ಲಿ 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 ಚಪ್ಪಲ್ ಕೈಲಿ
ಕಳಿ.
ಇವನು ವಸಂತ ಅಡ್ಯಾನ್ಲ ಮುದುಕ ಭಾಳ ಇದದನ ಮತ್ತ. ಸರಿ ತೂ ಸರಿ ಬಾಯ್ ಮಾಡ್ಬೇಡ ಓ ಮಾರಾಯ.
ಆಟ ಸ್ವಲ್ಪ
ಹ್ಞೂ
ಬರೀ ಇಲ್ಲ.
ಏ ನೋಡುವುದ ಏ ಇದ ನಿಮ್ಮ ಮುಚ್ಚ ಸುರ್ಗೆಸ್ದಾಗ ಇಟ್ಟಂಕ ಅಂತಾನ.
ಏನು ಸಿಕ್ತು? ಕೇಳಿದ.
ಹಾ ಅದ್ರ ಕೀಲಿದ.
ಬಿಚ್ಚು ಬಿಚ್ಚು ಪಾಟ ಬಿಚ್ಚು
ಗಪ್ಪು ಗಡ್ಬಡಿಸ್ಬೇಡ, ಗಪ್ಪು ಗಪ್ಪು.
ಬಿಚ್ಚು. ಹತ್ತಿ ಹೋದಾ?
ಆತ್ರಿ ಓ ಇರ್ಲಿಟ್ಕೋ.
ಅಯ್ಯಪ್ಪ,
ಏ
ಇದನ್ನ ಯಾಕೆ ಇಟ್ಟಿದ್ದಾನ ಮಗ ಇವ?
ನಿಮ್ಮ ಮುತ್ಯ ಅನ್ಸ ಸಂಬಂಧ ಇಟ್ಟಿರ್ಬೇಕವ. ಮಂದಿ ಊರಾಗ ಬಾಳತ್ತೆ ಈಗ. ರಟ್ಟ ಹಿಡ್ಕೊಂಡು ಹೇಳ್ತಾನೆ, ನೆಟ್ ಹಾಡ್ತಾನೆ ಸಿಗ್ಬೋದು.
ಏಯ್
ಏ
ನಿನ್ ತೇಕೈತಿ ಬಾರೋ, ನಾ ಹಾಡ್ತೀನಿ.
ಏ ಗಪ್ಪು.
ಏ ಬಾರೋ ಮಳೆ.
ಹಡ್ಡು ಹಡ್ಡು. ಯವ್ವ ಲಕ್ಷ್ಮಿ ಎಲ್ಲಿದೆಯಾ? ಹಡ್ಡ ಹಾ ಹಡ್ಡ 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 ಬಸ್ ಹಡ್ಡು ಹಡ್ಡು ಹಡ್ಡ. ಕರೆ ಬಂಗಾರ ಬಿಸಿದು ಒಂದು ಹಚ್ಕೊಡ್ಬೇಕಾ?
ಕೊಡ್ತನ.
ಹಾಂ ಕಬ್ ಸರಿ ಸರಿ ಕಬ್ ಸರಿ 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 ಸರಿ. ನಿಮ್ಮ ಮುಚ್ಚ ಭಾಳ ಅಂಡದನ ಮತ್ತೆ. ಹಾಂ ಎಲ್ಲಿ ಮುಚ್ಚಿಟ್ಟ ನೋಡದನ.
ಇನ್ನೊಂದ್ ನೀರು ಕುಡಿದು ಬರಂಬರು.
ಹಾಂ ನೀರು ನೆನ್ಸ್ಕೊಂಡ್ಬಿಡ್ತೀರ?
ಇನ್ನೊಂದ್ ನೀರು ಕುಡಿದು ಬರಂಬ. ಇನ್ನೊಂದ್ ಸಲ ಕುಡಿ ಗಂಟೆ ಬಿದ್ದಿ ಅಂದ್ರ ತಗೊಂಡ ಹೋಗೋಣ ಐತನ.
ಓಯ್ ನಿನ್ನ ಬಿಟ್ಟು ಹೋಗು ಮಾಸುಳ.
ನಿನ್ನ ಬಿಟ್ಟು
ಹಾಂ ಅಲ್ಲಿ ಹೋಗೋಣ ನಿಮ್ಮ ಮುತ್ತನ ಚೇಂಬರ್ಕ.
ಬಾ ಅಲ್ಲಿ ಹೋಗೋಣ. ಹ್ಮ್.
ಎಬ್ಸೋ ಬಾ.
ಹಡ್ಡು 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 ಹಡ್ಡು. ಏ ಎಬಡ್ ಹಡ್ಸ್ಕೊಂಡ ಚಪ್ಪಲ್ ಕಳ್ದ ಹಡ್ಡು ಲಕ್ಷ್ಮಿ ಒಲಿತಾಳು. ಹಡ್ಡು ಬರ್ಗಣ ಹಡ್ಡು. ಅಕ್ಕಿ ನಮಗುನ್ನು ಸಕಿದಾಳ. ಹತ್ತು ಸೈಡ್ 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 ಅಣ್ಣ ಹಾಡ್ತೀನಿ. ಬಾರ ನನ್ನ ಬಂಗಾರಿ, ನೀನ ನನ್ನ ಸಿಂಗಾರಿ ಬಂಗಾರಿ. ಸಂತೋಷಕ್ಕೆ ಹಾಡು ಸಂತೋಷಕ್ಕೆ. ಏ ಒಂದ್ ಅಗದ ಮಣ್ಣು ಒಟ್ಟ ಕಾಲ್ತಿಪುರ ಕೊಂಡ್ ತಗೊಂಡ್ಬಂಡು
ನೀ ಈಗ ವಿಚಾರ ಮಾಡತ್ತಿದ್ ಆಗ ಫೋನ್ ಚೈನಿ.
ಫೋನ್ ಚಳಿದೀಗ. ಹಾ
ಆ ಫೋನ್ ಚೈನಿ ಆಗ.
ಬಾರು ಲೌಚ್ ಬಾ, ಹಾಡಿ ಬಾ.
ಏನು ನಿಮ್ಮ ಮುತ್ಯ ಭಾಳ ಪ್ರೀತಿ ಅದಾನ ನಿನ್ ಮ್ಯಾಲ.
ಮತ್ತ ಗುಮ್ಮಾಗಿತ್ತು.
ಮಾತು ಮುಗೀತಿ.
ಮತ್ತ ಅಡ್ಡಾಣಪ್ಪ ಬಂದ.
ನೋಡಿದ ಸುನ್ಕಿ ಅಲ್ಲಿ ಹೋಗಿದ್ದು ಇಲ್ಲಿ ಹೋಗದಾನ. ಬರೀ ಗಪ್ಪ ತಾಯ್ ತಾಯ್ ಗುದ್ದಿತ್ತ. ಹಾ.
ಅಡು.
ಆಡ್ತೀನಪ್ಪು.
ಈ ಕಡೆ ಆಡು, ಈ ಕಡೆ.
ಏ ಗಪ್ಪು, ನಾ ಹಾಡ್ತೀನಿ ಗಪ್ಪ. ಮಾವ್ ನೀ ಸುಮ್ಮನೆ ನಿಂದ್ರ ಮಾವ್.
ಈ ಕಡೆ ತಿರುಗಿ ತಾಡು ಅಮ್ಮ.
ಹಾ, ಹಾಡ್ತೀನಿ. ಒಂದು ಭಕ್ತಿ ಗೀತೆ ಹಾಡ್ಲೇನ?
ಏ ಮರ, ಈ ಕಡೆ ತಿರುಗಿ ತಾಡ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಹಾಡು. ಅಲ್ಲಿ ಆಡ ಜೋರ್ ಬಿಡಿ.
ಇರ್ಬೇಕಿತ್ತು.
ಇಬ್ಸು. ಯಪ್ಪ. ಮ್ಯಾಲ್ ತಗೋ, ಮ್ಯಾಲ್ ತಗೋ.
ಬಾರ. ಹ್ಮ್. ಎಲ್ಲ ಕೊಡು.
ಹ್ಮ್.
ಹ್ಮ್.
ಯೋ.
ಬರು. ಏ ದೋಸ್ತ, ಏ ಒಟ್ಟ ನಿನ್ನ ಹಗಲ್ ಗಣಸ್ ಕರೆ ಐತ್ ನೋಡು. ನಿನ್ನ ಒಂದು ಕೆಲಸ ಮಾಡ.
ಹಾ.
ಡೈರೆಕ್ಟ್ ಅಂಬಾನಿ ಆಸ್ತಿ ಎಟ್ಟೈತೆ ಅದನ್ನೆಲ್ಲ ಖರೀದಿ ತಗೊಳು.
ಹಾಗೆ ಪೋಡತು ಬಾ ಒಟ್ಟ ಅಲ್ಲಿ ಹೋಗಿ.
ನಡಿ. ಹ್ಮ್ಮ ಬಾರೋ ನನ್ನ ಬಂಗಾರ ಹಿಂಡಿ. ಹ್ಮ್ಮ ಹ್ಮ್ಮ ಹ್ಮ್ಮ. ಕಾದಿರುವೆ ನಿನಗಾಗಿ ಮುತ್ಯ. ಯವ್ವ ನಮ್ಮವ್ವ.
ಏ ಮ್ಯಾಲಲ್ಲೋ, ಇಲ್ಲಿ ಇಲ್ಲಿ ಇದಕ್ ಬೆಳಗ.
ಮೊದಲು ಪರಮಾತ್ಮನ ಸಂಪ್ ಮಾಡ್ಬೇಕು.
ಹಾ.
ಬಾರಮ್ಮ ಬಡವರ ಮನೆಗೆ ನೀ ಬಂದ್ಯಮ್ಮ, ಬಂದ್ಯಮ್ಮ, ಬಡವರ ಮನೆಗೆ ನೀ ಬಂದ್ಯಮ್ಮ. ಏ ಒಂದ್ ಕಡೆ ಕಡೆ ಇಡ. ಹಣಿ ಹೆಚ್ಚಿ ನಮಸ್ಕಾರ ಮಾಡ.
ಇಲ್ಲಿ ನೋಡಿಲಿ, ನಾ ಭಾಳ ಹಡೀನಿ.
ಹ್ಮ್.
ನಾ ಹೆಚ್ಚ ತಗೊಳವ.
ನಾನು ಹೊಡಿಲ್ಲ ಮತ್ತ, ನಾನು ಹೊಡಿ, ನಂಗೂ ಬೇಕಲ್ಲ.
ನೀನು ತಗೊಳಕ್ಕೆಲ್ಲ.
ಹಾ, ಹಂಗ ಹಂಗ ಬೇಡ.
ನೀ ಕಡಿಮೆ ತಗೋ. ಹ್ಮ್.
ಏನ್ ಬಂದೈತ್ಲ, ಅರ್ಧ ಅರ್ಧ ತಗೊಂಡು.
ಹ್ಮ್. ಒಟ್ಟು ನನಗ ಅರ್ಧ, ನಿನಗ ಅರ್ಧ.
ಅರ್ಧ ನಿನಗ ಅರ್ಧ.
ಫೋನ್ ಹಚ್ಚಿ ಹೇಳಿದಿ ಒಟ್ಟ?
ಹಾ, ಹೇಳಿನಿ, ಒಟ್ಟ ಹೇಳ್ಬಿಟ್ಟನ ಅವ್ರಿಗೀಗ.
ಹಾ? ಅಲ್ತಿ ಪೂರ ತಗೋದ.
ತಗೊಂಡ ಬಿಡ್ನು ಒಟ್ಟ.
ಬಿಚ್ಚಲಿ.
ಹಾ, ಬಿಚ್ಚ.
ನೀವು ನಮಸ್ಕಾರ ಮಾಡುವು. ಹಿಂಗೈತ್ ನೋಡ, ನಸೀಬ್ ತೆರಿಬಾರ್ ತೆರಿತಂದ್ರ ತಿಪ್ಪಿ ಸುಖ ತೆಗಿತಾರಲ್ಲ, ಈಗ ನಮ್ಮ ಸಂಘ ಆಗೈತಿ.
ಇದ ಅದ.
ಬಿಚ್ಚು.
ಗಪ್ಪು ಗಪ್ಪಿನ.
ಬಿಚ್ಚ.
ಆ ಹಾ, ಸಿಗೋ ತಳ.
ಸುರ.
ಬಾರ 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 ಬಾರ.
ಅಯ್ಯೋ ಅಯ್ಯಯ್ಯೋ ಅಯ್ಯೋ ಅಯ್ಯಯ್ಯೋ, ಏ ಧಗದ ಗಾತಾತು.
ಅಯ್ಯೋ,
ರೇಜರ್ ಪಣ ಹಾಕ್ಯಾನು.
ಮೈ ಕೈ ಭಾಳ ನೋಜಿತ್ತು. ಅದು ಆತು ಬಿಡು. ನಿಮ್ಮ ಮುತ್ಯ ಏನ್ ಮಾಡ್ತಿದ್ದ?
ನಾ ಮುತ್ಯ ಮೊದಲು ಕಟ್ಟಿಂಗ್ ಅಂಗಡಿ ಇಟ್ಟಿದ್ದ ಮಳ್ಳ.
ಕಾಟದ ಅಂಗಡಿ ಇಟ್ಟಿದ್ದ. ನನಗ್ ಕಾತ್ರಿ ಬಂದಾಗ ಸಂಶಯ ಬಂದಿತ್ತು.
ಟೀಚರ್ ಪಣದಾವು.
ಅದೆಲ್ಲ ಹೋಗ್ಲಿ ಬಿಡ, ನನ್ನ ದವಾಖಾನೆ ನೀನ ತೋರಿಸ್ಬೇಕು ನೋಡು.
ಗೊತ್ತಿಲ್ಲ ಮಳ್ಳ, ಎಲ್ಲಿ ರೊಕ್ಕ?
ಅಯ್ಯೋ, ಅಲ್ಲೋ ಆತಳಿ ಅನೇ ಆಗ ಹಿಂದೆ ಆಗ ನಿನಗ ಅದನ್ನ ಮಾಡ್ದಾಕೈತಿ. ಟೀ ಶರ್ಟು ಅಲ್ಲೇ ಬಿಟ್ಟು ಬಾ ನೀವು, ಚಪ್ಪಲು ಅಲ್ಲೇ ಬಿಟ್ಟು ಬಾ.
ಹುಡುಗ, ಇದು ನಮ್ಮ ಹಣಿಬಾರಕ್ಕೆ ದಕ್ಕುದಲ್ಲ, ಇದು ಇನ್ನೊಬ್ರಿಗೆ ದಕ್ಕುದು. ನಾವು ತುಳುಗು ಮಾಡ್ಕೊಂಡ್ ಬಂದಿದ್ವಿ. ಅದಕ್ಕ ತಾರ ಗೊತ್ತೇನ, ಅದು ಬದುಕು ಬರುದಿತ್ತಂದ್ರ ನಮ್ಮ ಹಣಿಬಾರ್ದಾಗಿದ್ರೆ ಬರ್ತೈತಿ ಸುಳ್ಳಲ್ಲ ಅದು. ಹಿರಿಯಾರು ಹೇಳೋ ಮಾತು ಕರಿನ ಐತಿ ನೋಡು. ಇದು ನಮ್ಗೆ ದಕ್ಕುದಿಲ್ಲ ಇದು. ಹೇಳ, ಶಾನೆ ಅದಿ.